ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿಯಾಗಿರೋದು ರಾಜ್ಯ ಸರ್ಕಾರ ನಿಗದಿ ಮಾಡಿದೆ. ಇದಾದ ನಂತರ ರೈತರ ಸಂಭ್ರಮಾಚರಣೆಯನ್ನ ನೀವು ನೋಡ್ತಾ ಇದ್ದೀರಿ. ಎಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ಆನಂದ ಬೈದನಮನೆ, ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ಆನಂದ, ಸದ್ಯಕ್ಕೆ ಡಿಸ್ಕಸ್ ಆಗಿದೆ ಮೂರ್ ಸಾವಿರದ ಇನ್ನೂರು ಒಂದೇ ಸಲಕ್ಕೆ ಐವತ್ತು ರೂಪಾಯಿ ಆರು ತಿಂಗಳ ನಂತರ ಮತ್ತು ಸರ್ಕಾರದಿಂದ ಐವತ್ತು ರೂಪಾಯಿ ಸಬ್ಸಿಡಿ. ಸೊ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ಸಭೆಯಲ್ಲಿ ಏನೆಲ್ಲ ಫೈನಲಿ ಚರ್ಚೆಯಾಗಿದೆ?
ಹಲವು ಸುತ್ತಿನ ಸರ್ಕಸ್ಗಳ ಬಳಿಕ ರಾಜ್ಯ ಸರ್ಕಾರ ಉಂಟಾಗಿರ್ತಕ್ಕಂಥ ಸಮಸ್ಯೆಯನ್ನು ಪರಿಹಾರ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಮೂರು ಸಾವಿರದ ಮುನ್ನೂರು ರೂಪಾಯಿಯನ್ನು ನಿಗದಿ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ ಮೂರು ಸಾವಿರದ ಇನ್ನೂರ ಐವತ್ತನ್ನು ಫ್ಯಾಕ್ಟರಿ ಮಾಲೀಕರಿಂದ ಮತ್ತು ಐವತ್ತು ರೂಪಾಯಿನ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಕೊಡಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಂಡಿದೆ. ಈ ನಿರ್ಧಾರ ನಿಜವಾಗ್ಲೂ ಕೂಡ ರೈತರಲ್ಲಿ ಒಂದು ಹೊಸ ಆಶಾಭಾವನೆ ಮೂಡಿಸಿದೆ. ಆ ಕಾರಣಕ್ಕಾಗಿ ಸರ್ಕಾರ ತೆಗೆದುಕೊಂಡಿರ್ತಕ್ಕ ತೀರ್ಮಾನಕ್ಕೆ ಈಗಾಗಲೇ ಸಂಭ್ರಮಾಚರಣೆ ಕೂಡ ನಡೆದಿದೆ. ಯಾಕಂದರೆ ಈ ಈ ಒಂದು ದರವನ್ನು ನಿಗದಿ ಮಾಡಬೇಕು ಅಂತ ಹೇಳಿ ರೈತರು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ರು. ರೈತರ ನಿರೀಕ್ಷೆ ಎರಡು ಸಾವಿರ ಮೂರು ಸಾವಿರದ ನಾಲ್ಕುನೂರವರೆಗೆ ಇತ್ತು, ಆದರೆ ಮೂರು ಸಾವಿರದ ಐನೂರು ಕೊಡಬೇಕು ಅಂತೇಳಿ ಅವರು ಪ್ರತಿಭಟನೆ ಮಾಡ್ತಾ ಇದ್ರು. ಈ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನವನ್ನು ರೈತರು ಒಪ್ಕೊಂಡಿದ್ದಾರೆ. ಆದರೆ ಇದು ಸಹಜವಾಗಿ ಫ್ಯಾಕ್ಟರಿ ಮಾಲೀಕರಲ್ಲಿ ಒಂದಷ್ಟು ಅಸಮಾಧಾನ ಕಾರಣ ಆಗಿದೆ. ಅಂದರೆ ಫ್ಯಾಕ್ಟರಿ ಮಾಲೀಕರು ಯಾವುದೇ ಸಂದರ್ಭದಲ್ಲೂ ಕೂಡ ಅವರು ಹಣವನ್ನು ಕೊಡಲಿಕ್ಕೆ ನಿರಾಕರಣೆ ಮಾಡ್ತಾರೆ. ಒಂದಷ್ಟು ಗಟ್ಟಿಯಾಗಿ ಅಂದರೆ ಆ ನಿರ್ಧಾರವನ್ನು ಜಾರಿಗೊಳಿಸುವ ಸಂದರ್ಭದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಕೆಲವೊಂದಷ್ಟು ಕಾರಣಕ್ಕಾಗಿ ಅವರು ಹೆಚ್ಚುವರಿ ಹಣ ಕೊಡಲಿಕ್ಕೆ ನಿರಾಕರಣೆಯನ್ನು ಮಾಡ್ತಾರೆ. ಹೀಗಿರುವಾಗ ಇವತ್ತು ಅಂತಿಮವಾಗಿ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನದ ಬಗ್ಗೆ ಕೊಂಚ ವ್ಯತ್ಯಾಸಗಳಿದ್ದರೂ ಕೂಡ ಅವರು ಒಪ್ಕೊಳ್ಳೇಬೇಕಾಗಿದೆ. ಯಾಕಂದರೆ ಆರಂಭಿಕವಾಗಿ ಈಗ ಆರು ತಿಂಗಳು ಬಿಟ್ಟು ಐವತ್ತು ರೂಪಾಯಿ ಕೊಡ್ಲಿಕ್ಕೆ ಅವಕಾಶವನ್ನು ಕೊಡಲಾಗಿದೆ, ಮೂರು ಸಾವಿರದ ಇನ್ನೂರು ಮೊದಲೇ ಕೊಡಬೇಕಾಗತ್ತೆ. ಸೊ ಆದರೆ ಸರ್ಕಾರ ಈ ನಿರ್ಧಾರ ತೆಗೆದುಕೊಂಡಿರ್ತಕ್ಕಂಥದ್ದು ಈಗಿರ್ತಕ್ಕಂಥ ಸಮಸ್ಯೆಯನ್ನು ಪರಿಹಾರ ಮಾಡುವಲ್ಲಿ ಒಂದು ದಿಟ್ಟವಾದ ಹೆಜ್ಜೆ ಅಂದರೂ ಕೂಡ ತಪ್ಪಾಗಲಾರ್ದು. ಸರ್ಕಾರ ನಿರ್ಧಾರವನ್ನು ಈಗಾಗಲೇ ಏನು ಪ್ರತಿಭಟನೆ ಮಾಡ್ತಿರ್ತಕ್ಕಂಥ ರೈತರು ಕೂಡ ಸ್ವಾಗತ ಮಾಡಿದ್ದಾರೆ. ಹಾಗಾಗಿ ಸರ್ಕಾರದ ವಿರುದ್ಧ ವ್ಯಕ್ತವಾಗಿರ್ತಕ್ಕಂಥ ಏನು ಆಕ್ರೋಶ ಇತ್ತು, ದೊಡ್ಡ ಮಟ್ಟದ ಹೋರಾಟ ಇತ್ತು, ರಾಜಕೀಯ ವಾಗ್ವಾದ ರಾಜಕೀಯವಾಗಿರ್ತಕ್ಕಂಥ ವಾಗ್ವಾದಗಳಿಗೆ ಕಾರಣವಾಗಿರ್ತಕ್ಕಂಥ ಈ ಪ್ರತಿಭಟನೆಯ ಸ್ವರೂಪ ಏನಿತ್ತು ಅದನ್ನು ತಿಳಿಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡಿದೆ ಅಂದರೂ ಕೂಡ ತಪ್ಪಾಗಲಾರದು. ಸರಣಿ ಸಭೆಗಳ ಮೂಲಕ ಅಂತಿಮವಾಗಿ ಸರ್ಕಾರ ಮೂರು ಸಾವಿರದ ಮುನ್ನೂರು ಮೂರ್ನೂರು ರೂಪಾಯಿಗೆ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಅದನ್ನು ಫೈನಲ್ ಮಾಡಿರ್ತಕ್ಕಂಥದ್ದು. ರೈತರ ನಿರೀಕ್ಷೆಗಳು ಬಹಳ ಇತ್ತು.
ಓಕೆ,
ಫ್ಯಾಕ್ಟರಿ ಮಾಲೀಕರು ಹೇಗಾದರೂ ಮಾಡಿ ಅದನ್ನು ಕಡಿಮೆ ಮಾಡಿಸಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಹಾಗಾಗಿ ಸರಣಿ ಸಭೆಗಳಾಗಿರ್ತಕ್ಕಂಥದ್ದು. ಅಂತಿಮವಾಗಿ ಸರ್ಕಾರ ಒಂದು ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಭಾವನಾ.
ಧನ್ಯವಾದ ಆನಂದ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.